ಸೊ ಕಾಂತಾರ ಅಂತ ಬಂದ, ಅಂದರೆ ಕಾಂತಾರ ಪ್ರಿಕ್ವೆಲ್ ಅಂತ ಬಂದಾಗ ಒಂದಷ್ಟು ಪಾಸಿಟಿವ್ ಬಂದಾಗ ಒಂದಷ್ಟು ನೆಗೆಟಿವ್, ಆಬ್ವಿಯಸ್ಲಿ ಪಾಸಿಟಿವ್ ಇದ್ದಾಗ ನೆಗೆಟಿವ್ ಇದ್ದೇ ಇರುತ್ತೆ. ಒಂದಷ್ಟು ನೆಗೆಟಿವ್ ಬಂತು, ಯಾವ ಥರ ಹ್ಯಾಂಡಲ್ ಮಾಡಿದ್ರಿ sir? For example Rakesh matter ಅಥವಾ ಇನ್ಯಾರ್ದೋ.
ಅದು ನೆಗೆಟಿವ್ ಅಲ್ಲ, ಅದು ರಾಕೇಶ್ ಅನ್ನೋದನ್ನ ನಾವು ಕಳ್ಕೊಂಡಿರುವಂಥದ್ದು.
ರಾಕೇಶ್ ಅಲ್ಲ, ಹಾಂ.
ಅವನ್ನ ಒಬ್ಬ ಅದ್ಭುತ ಕಲಾವಿದ, ಅದಕ್ಕಿಂತ ಹೆಚ್ಚಾಗಿ ಒಬ್ಬ ಅದ್ಭುತ ಮನುಷ್ಯ ಅವನು.
ಹ್ಞೂ ಹ್ಞೂ
ಸೊ ಅದು ಅವ್ನು ಕಳ್ಕೊಂಡಿರೋ ಬೇಜಾರಿರುತ್ತೆ ಹೊರತು ಹೊರಗಡೆ ಬಂದಿರೋ ವಿಷಯಗಳ ಬಗ್ಗೆ ಏನೂ ತಲೆ ಕೆಡ್ಸ್ಕೊಂಡಿರಲ್ಲ.
ಹ್ಞೂ ಹ್ಞೂ
ಸೊ ಅವ್ನ ಲಾಸನ್ನು ಬರ್ಸೋಕ್ಕಾಗಲ್ಲ, ಅವ್ನ ಮನೆಯವ್ರಿಗೂ ತುಂಬ ಕೊಡೋಕ್ಕಾಗಲ್ಲ, ಬಂದು ಯಾರು ಸ್ಟೇಟ್ಮೆಂಟ್ ಕೊಡೋರ್ಗೂ ತುಂಬ ಕೊಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಅದೆಲ್ಲ ಮಾಡೋ ಬದಲಿಗೆ ಅವ್ರ ಫ್ಯಾಮಿಲಿಗೆ ಮತ್ತೊಬ್ರಿಗೆ ಏನೋ ಹೆಲ್ಪ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಬೇರೆ ಬೇರೆದೆಲ್ಲ ಹೇಗೆ ಚಾಲೆಂಜಸ್ ಹೇಗಿದೆ?
ಚಾಲ ಅದು ನಿನ್ನ ತಲೆ ಅದನ್ನ ಅದ್ರ ಮೇಲೆ ಯೋಚನೆ ಮಾಡ್ತಾ ಕೂತ್ಕೊಳ್ಳೋಕ್ಕಾಗಲ್ವಲ್ಲ ನೀವು.
ಹ್ಞೂ ಹ್ಞೂ
ಅಂದರೆ ಅದನ್ನು ಆನ್ಸರ್ ಮಾಡೋದೇ ಒಂದು ಲೈಫ್ ಆಗಿಬಿಟ್ರೆ ಬೇರೆ ಏನು ಮಾಡೋಕ್ಕೆ ಸಾಧ್ಯ ಇದೆ ನಿಮ್ಮ ಲೈಫಲ್ಲಿ?
ಏನೂ ಇಲ್ಲ.
ಸೊ ನಮ್ಮ ಕೆಲಸ ನಾವು ಫೋಕಸ್ ಮಾಡ್ಕೊಂಡು ಹೋಗಬೇಕು, ಮಿಕ್ಕಿದ್ದು ನಮ್ಮ ಕೈಯಲ್ಲಿ ಇಲ್ಲ ಯಾವುದು.
ಹ್ಞೂ
ಸೊ ಏನೇನು ನಡೆಯುತ್ತೆ ಪ್ರಪಂಚದಲ್ಲಿ ಆಗೋದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ವಲ್ಲ. ಸೊ ಅಲ್ಲಿ ಏನು ಮಾಡ್ತಾರೆ, ಅಲ್ಲಿ ಏನು ನಡೆಯುತ್ತೆ ನಡೆಯುತ್ತೆ, ಅದು ಪ್ರಪಂಚ ನಿಲ್ಲಲ್ಲ ಅಂತ.
ಹ್ಞೂ
ಸೊ ಹಾಗಾಗಿ ನಾವು ಅದನ್ನು ಹ್ಯಾಂಡಲ್ ಮಾಡೋಂಥ ವಿಷಯನೇ ಇಲ್ಲ. ಹೌದಾ, ಅಷ್ಟೇ, ಮುಂದೆ ಹೋಗ್ತೀವಿ.
ಹ್ಞೂ ಎಷ್ಟು ದಿನ ಆಯಿತು ಸರ್ ಶೆಡ್ಯೂಲು?
250 ಡೇಸ್ ಹತ್ರ ಶೂಟ್ ಮಾಡಿದ್ವಿ.
ಓಕೆ,
ಹಾಂ, ಆಲ್ಮೋಸ್ಟ್ 1.5 ಇಯರ್
ಕಂಟಿನ್ಯೂಸ್ ಏನಿರಲಿಲ್ಲ, ಗ್ಯಾಪ್ ಗ್ಯಾಪ್.
ಮಾಡಿದ್ವಿ. ಒಂದು 100 ಡೇಸ್ ಪ್ಲಸ್ ಮಾಡಿದ್ವಿ, ಕಂಟಿನ್ಯೂಸ್ ಮಾಡಿದ್ವಿ.
ಓಕೆ.
ಕಂಟಿನ್ಯೂಸ್ ನೈಟ್ಸ್ ಮಾಡಿದ್ವಿ, 25 ಡೇಸ್ 30 ಡೇಸ್ ಹಿಂಗೆಲ್ಲ.
ಹ್ಞೂ
ಸಿಂಗಲ್ ಶೆಡ್ಯೂಲೆಲ್ಲ ಹೋಗಿದ್ದಿದೆ, 50-60 ದಿವಸ ಹಿಂಗೆಲ್ಲ.
ಹ್ಞೂ
ಸೊ
ಎಸ್ ಸರ್. ಒಂದು ಮಾತಿದೆ ಸರ್, ಕರ್ನಾಟಕದಲ್ಲಿ ಪುನೀತ್ ಸರ್ ಬಿಟ್ಟರೆ ರಿಷಬ್ ಶೆಟ್ಟಿ ಸರ್ ಆ ಜಾಗಕ್ಕೆ ಅಂತ.
ಅಯ್ಯೋ, ಅವರು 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 ಹಾಗೆಲ್ಲ ಮಾಡಲೇಬೇಡಿ.
because ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅಲ್ಲಲ್ಲ, ಯಾಕೆ ಹೇಳ್ತೀನಿ, ಜೂನಿಯರ್ NTR sir ಅವ್ರ ಜೊತೆ ತುಂಬ ಚೆನ್ನಾಗಿದ್ರು, ಅದಾದ್ಮೇಲೆ ನಿಮ್ಮ ಜೊತೆ ತುಂಬ ಕ್ಲೋಸ್ ಆಗಿದ್ದಾರೆ, ಬಂದು ಹೋಗಿದ್ದಾರೆ ಅವ್ರು ನಿಮ್ಮ ಸರ್.
ಇದೇನಂದ್ರೆ ಈ ಥರದ ಸ್ಟೇಟ್ಮೆಂಟ್ಗಳು ಹಂಗೆ NTR ಈಗ ತಾರಕ್ ಸರ್ ತುಂಬ ಜನರ ಜೊತೆಗೆ ಇರ್ತಾರೆ.
ಹಾಂ.
ಅಪ್ಪು ಸರ್ ಸ್ಟ್ಯಾಂಡ್ ಅಲೋನ್, ಅವರು ಅಪ್ಪು ಸರ್ ಆಗೇ ಇರ್ತಾರೆ.
ಹ್ಞೂ
ಅವರನ್ನು ಯಾವ ಯಾವ ಕಾರಣಕ್ಕೂ ಯಾರಿಗೂ ಕಂಪೇರ್ ಮಾಡೋದಕ್ಕಾಗಲ್ಲ. ಯಾಕಂದರೆ ಅದು ಬೇರೆನೇ ಒಂದು ಇಮೋಷನ್ ಅವರು.
ಹ್ಞೂ
ನಾವೆಲ್ಲ ಒಂದು ತುಂಬ ಸಣ್ಣ ಕಲಾವಿದರು ಮತ್ತು ಬಂದು ಮಾಡಿರೋದು ತುಂಬ ಸಣ್ಣ ಕಮ್ಮಿ ಕೆಲಸಗಳು.
ಹ್ಞೂ
ಯಾರನ್ನ ಎಲ್ಲೂ ಅದನ್ನು ಕಂಪ್ಯಾರಿಸನ್ ಯಾವತ್ತೂ ಮಾಡೋಕ್ಕೆ ಹೋಗಬಾರ್ದು. ತಾರಕ್ ಸರ್ his greatness, ಅವ್ರಿಗೆ ನಮ್ಮದೊಂದು ಇಮೋಷನ್ ಮೊದಲಿಂದನೂ, ನಮ್ಮ ಊರ ಕಡೆ ಅವರಮ್ಮ ಕುಂದಾಪುರದವರು ಅನ್ನೋ ಥರದೊಂದು ಇಮೋಷನ್ಸು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವರು ತುಂಬ ಒಂದು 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 ಬ್ರದರ್ ಥರ ಯಾವತ್ತೂ ನನ್ನನ್ನು ಟ್ರೀಟ್ ಮಾಡ್ತಾರೆ.
ಹ್ಞೂ
ಅದು ಖುಷಿ. ಅದು ಹೇಳಿದ್ದಿದೆ ಅವರು, ನಾನು ಅಪ್ಪು ಸರ್ ಜೊತೆಗೆ ತುಂಬ ಕ್ಲೋಸ್ ಇದ್ದೆ ನಾನು, ಅದಾದಮೇಲೆ ನಿನ್ನ ಜೊತೆ ಕ್ಲೋಸ್ ಇದ್ದೆ ಅಂತ ಹೇಳಿದ್ದಿದ್ದೆ ಅವ್ರು, ಇಲ್ಲ ಅಂತಲ್ಲ.
ಹ್ಞೂ
ಬಟ್ ಹಾಗೆ ಆ ವಿಚಾರ ಇಟ್ಕೊಂಡು ನಾವು ಅಪ್ಪು ಸರ್ನ ಇದು ಮಾಡೋದು ಸರಿ ಇಲ್ಲ ಅದು.
ಹ್ಞೂ ಓಕೆ ಸರ್, ಅಂದರೆ ಸೋಷಿಯಲ್ ಮೀಡಿಯಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿತ್ತು, ಅದಕ್ಕೆ ನಾನು ಅದನ್ನು ಕೇಳಿದೆ.
<laughs> ಹಾಗೆ ಓಕೆ ಓಕೆ.
Yes sir.